ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಗಮಕ್ಕೆ ಸಾಕ್ಷಿಯಾದ ಈದ್ ಮಿಲಾದ್. ಅಣ್ಣಿಗೇರಿ ನಗರದ ಹೊಸಪೇಟಿ ಓಣಿಯಲ್ಲಿರುವ ಕಮಲಾಪುರ ದರ್ಗಾದಲ್ಲಿ ಹಜರತ ಪ್ರವಾದಿ ಮಹಮ್ಮದ್ ಪೈಗಂಬರ್ ಅವರ 1500ನೇ ಜಯಂತ್ಯೋತ್ಸವದ ಅಂಗವಾಗಿ ನಡೆದ ಫಾತಿಮಾ ಹಾಗೂ ಮೆರವಣಿಗೆಯ ಚಾಲನೆಯನ್ನ ಅಣ್ಣಿಗೇರಿಯ ದಾಸೋಹ ಮಠದ ಪೀಠಾಧಿಪತಿಗಳಾದ ಶ್ರೀ ಶೋಭ್ರ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳು ಹಾಗೂ ಜನಾಬ ಸಜ್ಜಾದ ಹುಸೇನ ಖಾದ್ರಿ ಮತ್ತು ಶಾಸಕ ಎನ್ಎಚ್ ಕೋನರೆಡ್ಡಿ ಚಾಲನೆಯನ್ನ ನೀಡಿದ್ರು. ತದನಂತರ ಭಾವೈಕ್ಯತೆಗೆ ಹೆಸರಾದ ಹೊರಕೇರಿ ಓಣಿಯಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ಉದ್ಘಾಟಿಸಿ, ಓಣಿಯ ಜಮಾತಿನ ಗುರು ಹಿರಿಯರ ನೇತೃತ್ವದಲ್ಲಿ ಹಲವಾರು ವರ್ಷಗಳಿಂದ ಅನ್ನ ಸಂತರ್ಪಣೆಯನ್ನ ಮಾಡುತ್ತಾ ಬಂದಿದ್ದು ಹೆಮ್ಮೆಯ ವಿಷಯ. ಜಗತ್ತಿಗೆ ಶಾಂತಿ, ತ್ಯಾಗ, ಬಲಿದಾನದ ಮಹತ್ವವನ್ನ ಸಾರುವ ಸಂದೇಶವನ್ನ ನೀಡಿದಂತಹ ಪುಣ್ಯಾತ್ಮರ ಈ ಜಯಂತ್ಯೋತ್ಸವವನ್ನು ನಾವೆಲ್ಲರೂ ಹೆಮ್ಮೆಯಿಂದ ಆಚರಿಸೋಣ ಎಂದು ಹೇಳಿದ್ರು. ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಗಳು ಮಾತನಾಡಿ, ನಮ್ಮ ನಾಡಿನಲ್ಲಿ ಹಿಂದೂ ಮುಸ್ಲಿಂ ಭಾವೈಕ್ಯತೆಯು ತುಂಬಾ ಮುಖ್ಯವಾಗಿದೆ. ಹಲವಾರು ವರ್ಷಗಳಿಂದ ಎಲ್ಲಾ ಹಬ್ಬಗಳನ್ನ ಮುಸಲ್ಮಾನ್ ಹಿಂದೂಗಳು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿದ್ದು, ಇದೇ ರೀತಿ ಎಲ್ಲರೂ ಹಬ್ಬವನ್ನ ಒಗ್ಗೂಡಿಕೊಂಡು ಆಚರಿಸೋಣ ಎಂದು ತಿಳಿಸಿದ್ರು.
ಹೌದಾ? ಆ ಸ್ವರೂಪದೊಳಗ ದೇವರು ಒಬ್ಬನ ಅದ. ನಾಮರೂಪಗಳು ಬೇರೆ ಅದಾವ, ಆಚರಿಸುವಂತಹ ಆಚರಣೆಗಳು ಬೇರೆ ಇದ್ದಾಗೂ ದೇವರು ಒಬ್ಬನ. ಅದನ್ನು ಅರ್ಥೈಸಿಕೊಂಡು ಬದುಕಿದರೆ ಸಾಕು, ಮಹತ್ತರವಾದ ಜೀವನ. ಜ್ಞಾನಿಗಳೆಲ್ಲರೂ ಹೇಳಿದ್ದದ, ಯಾವ ಧರ್ಮರಾಗಲಿ, ಇವತ್ತು ನಾವು ಅನ್ಕೊಳ್ಳೋಣ, ಹಿಂದೂ ಧರ್ಮ, ಇಸ್ಲಾಂ ಧರ್ಮ, ಬೌದ್ಧ ಧರ್ಮ, ಕ್ರೈಸ್ತ ಧರ್ಮ, ಸಿಖ ಧರ್ಮ, ಇಸಾಹಿ ಧರ್ಮ, ಯಹೂ ಧರ್ಮ, ಹಲವಾರು ಧರ್ಮಗಳು ಇರಲಿ.